ಅಹಮದಾಬಾದ್ನಲ್ಲಿ ದೊಡ್ಡ ವಿಮಾನ ದುರಂತ ಸಂಭವಿಸಿದೆ. ನೂರಾರು ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರ ಕುಟುಂಬಗಳು ದಿಕ್ಕು ತೋಚದಂತಾಗಿವೆ. ವಿಮಾನ ಪ್ರಯಾಣಿಕರು ತಮ್ಮ ಸುರಕ್ಷತೆ ಬಗ್ಗೆ ಕಳವಳಗೊಳ್ಳುವಂತಾಗಿದೆ. ಆದರೆ ಅಪಘಾತಗಳನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಅಂತ ಹೇಳುವ ಮೂಲಕ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅಪಘಾತಕ್ಕೆ ಯಾರೂ ಹೊಣೆಯಲ್ಲ ಅಂತ ಹೇಳಿದ್ದಾರಾ?
ये एक्सीडेंट है, एक्सीडेंट को कोई रोक नहीं सकता, परंतु 365 दिन 24 घंटा इस तरह की घटना के लिए प्रशासन का जो अलर्टनेस है उसकी कसौटी उसी वक्त होती है जब ऐसी घटनाएं होती है।
ಹಾಗಾದ್ರೆ ದುರಂತದ ಕುರಿತು ತನಿಖೆಯನ್ನಾದರೂ ಯಾಕೆ ಮಾಡಬೇಕು? ಮೋದಿ, ಸ್ವತಃ ಅಮಿತ್ ಶಾ ಮತ್ತು ವಿಮಾನ ಸಚಿವರು ದೆಹಲಿಯಿಂದ ಯಾಕೆ ಅಹಮದಾಬಾದ್ಗೆ ಬರಬೇಕಿತ್ತು? ಇಲ್ಲಿ ಬಿದ್ದ ವಿಮಾನದ ಅವಶೇಷಗಳ ಮುಂದೆ ಪೋಸ್ ಕೊಡೋಕೆ, ರೀಲ್ಸ್ ಮಾಡೋಕೆ ಮತ್ತು ಇಂತಹ ಬೇಜವಾಬ್ದಾರಿ ಹೇಳಿಕೆ ನೀಡೋಕೆ ಬಂದ್ರ? ದುರಂತದ ಕುರಿತಂತೆ ವ್ಯಕ್ತವಾಗ್ತಿರುವ ಸಂತಾಪದಲ್ಲಿ ವಿಧಿಯ ಪ್ರಸ್ತಾಪ ಬರ್ತಿದೆಯೇ ಹೊರತು ಹೊಣೆಗಾರಿಕೆ ಕುರಿತ ಪ್ರಶ್ನೆಗಳು ಯಾಕಿಲ್ಲ? ರಕ್ಷಣಾ ಕಾರ್ಯಾಚರಣೆಗಳು ನಡೀತಿರುವಾಗ ಮತ್ತು ಯಾವುದೇ ರೀತಿಯ ಸಂಪೂರ್ಣ ಸಂದರ್ಭ ಖಚಿತವಾಗಿ ಗ್ರಹಿಕೆಗೆ ಸಿಗುವ ಮೊದಲೇ ಗೃಹ ಮಂತ್ರಿಗಳು ಇಡೀ ಘಟನೆಯನ್ನ ಅಪಘಾತ ಅಂತ ತಳ್ಳಿ ಹಾಕಿದ್ದಾರೆ. ಅಪಘಾತವೇ ಆಗಿದ್ರೂ ಅಪಘಾತದ ಹೊಣೆಗಾರಿಕೆಯಿಂದ ಯಾರಾದರೂ ತಪ್ಪಿಸ್ಕೊಳ್ಬೋದಾ? ಒಂದು ಕಾರ್ಖಾನೆಯಲ್ಲಿ ಕಾರ್ಖಾನೆ ಕಾಯ್ದೆ ಪ್ರಕಾರ ಅಗ್ನಿಶಾಮಕ ಮತ್ತು ಸುರಕ್ಷತಾ ನಿಯಮಗಳನ್ನ ಪಾಲಿಸಬೇಕು. ಪರವಾನಗಿಯನ್ನ ನವೀಕರಿಸೋಕೆ ಮತ್ತು ಈ ನಿಯಮಗಳನ್ನ ಪಾಲನೆ ಮಾಡಲಾಗ್ತಿದೆಯಾ ಅಂತ ಖಚಿತ ಮಾಡ್ಕೊಳ್ಳೋದಕ್ಕೆ ನಿಯಮಿತ ತಪಾಸಣೆಗಳನ್ನ ಮಾಡಲಾಗುತ್ತೆ. ಆ ನಂತರನೂ ಕಾರ್ಖಾನೆ ಆವರಣದಲ್ಲಿ ಏನಾದ್ರೂ ಅಗ್ನಿ ಅವಘಡ ನಡೆದ್ರೆ ಸಂಸ್ಥೆ ಮತ್ತು ಅದರ ಆಡಳಿತ ಮಂಡಳಿ ವಿರುದ್ಧ ನಿರ್ಲಕ್ಷ್ಯದ ಆರೋಪ ಹೊರಿಸಿ ಕೇಸನ್ನ ಹಾಕಲಾಗತ್ತಲ್ವಾ? ಕಂಪನಿಯೊಂದರ ಕಟ್ಟಡದ ದುರಸ್ತಿ ನಡೀತಿದ್ರೆ, ಮೂರನೇ ವ್ಯಕ್ತಿ ಗುತ್ತಿಗೆದಾರನಾಗಿದ್ರೆ ಅವಘಡದ ವೇಳೆ ಆ ಮೂರನೇ ವ್ಯಕ್ತಿ ಎಷ್ಟು ಹೊಣೆಗಾರನೋ ಅಷ್ಟೇ ಹೊಣೆಗಾರಿಕೆ ಕಂಪನಿಯ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ಸಮಿತಿಯದ್ದು ಇರುತ್ತಲ್ವಾ? ಕಾರ್ಮಿಕರ ಸಾವು ಸಂಭವಿಸಿದ್ದಲ್ಲಿ ಕಂಪನಿಯ ಅಧ್ಯಕ್ಷರು ಮತ್ತು ಆಡಳಿತ ನಿರ್ದೇಶಕರನ್ನು ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಗುತ್ತೆ ಮತ್ತು ಅಪಘಾತಕ್ಕೆ ಹೊಣೆ ಮಾಡಲಾಗುತ್ತಲ್ವಾ? ಈಗ ಅಹಮದಾಬಾದ್ ವಿಮಾನ ಅಪಘಾತಕ್ಕೆ ಏರ್ ಇಂಡಿಯಾದ ಮಾಲೀಕತ್ವ ಹೊಂದಿರುವ ಟಾಟಾ ಕಂಪನಿಯನ್ನ ಹೊಣೆ ಮಾಡಲಾಗೋದಿಲ್ವಾ? ಅದರ ಮೇಲೆ ನಿರ್ಲಕ್ಷ್ಯದ ಆರೋಪ ಹೊರಿಸಲಾಗ್ತಿಲ್ವಾ? ಮೃತರ ಕುಟುಂಬಗಳಿಗೆ ತಲಾ 1 ಕೋಟಿ ಕೊಟ್ಬಿಡೋದ್ರೊಂದಿಗೆ ಅದು ಹೊಣೆಗಾರಿಕೆಯಿಂದ ಮುಕ್ತವಾಗತ್ತಾ? ಅದನ್ನ ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋಕೆ ಬಿಡಲಾಗತ್ತಾ? ಈ ಅಪಘಾತಕ್ಕೆ ಈ ದೇಶದ ವಿಮಾನಯಾನ ಸಚಿವಾಲಯವೂ ಜವಾಬ್ದಾರಿ ಅಲ್ವಾ? ವಿಮಾನವನ್ನ ನಿಯಮಿತವಾಗಿ ಸೂಕ್ತ ತಪಾಸಣೆ ಮಾಡಲಾಗತ್ತೆ. ಹಾರಾಟದ ವೇಳೆ ಸಮಗ್ರ ಪೂರ್ವ ಪರಿಶೀಲನೆ ಮಾಡಲಾಗತ್ತೆ. ನಿಗದಿತ ನಿರ್ವಹಣೆ ಕೈಗೊಳ್ಳಲಾಗಿತ್ತಾ? ಇವ್ಯಾವುದನ್ನು ನೋಡಲಾಗೋದಿಲ್ವಾ? ಈ ಅಪಘಾತಕ್ಕೆ ಕಾರಣವಾದ ಪ್ರಮಾದ ಅಥವಾ ನಿರ್ಲಕ್ಷ್ಯ ಯಾವುದು ಮತ್ತು ಯಾರ್ದು? ಅಥವಾ ಇದು ಸಂಪೂರ್ಣವಾಗಿ ಅನಿವಾರ್ಯವಾಗಿದ್ದ ಅಪಘಾತನ? ಈ ಯಾವ ಪ್ರಶ್ನೆಗಳಿಗೂ ಉತ್ತರಿಸದೆ ಅಪಘಾತವನ್ನ ಯಾರೂ ತಪ್ಪಿಸೋಕ್ ಸಾಧ್ಯವಿಲ್ಲ ಎನ್ನುವ ಮೂಲಕ ಇಡೀ ಪ್ರಕರಣವನ್ನೇ ಮುಗಿಸಿ ಹಾಕಲಾಗ್ತಿದ್ಯಾ? ದುರಂತಕ್ಕೆ ಕಾರಣರಾದವರನ್ನ ಇದಕ್ಕೆ ಹೊಣೆಗಾರರನ್ನಾಗಿ ಮಾಡಬೇಕಲ್ವಾ? ಸರ್ಕಾರ ತನ್ನ ಲೋಪಗಳ ಬಗ್ಗೆ ಅಥವಾ ತನ್ನ ವ್ಯಾಪ್ತಿಯಲ್ಲಿ ಬರುವ ವಿಭಾಗಗಳ ಲೋಪದ ಬಗ್ಗೆ ಮಾತಾಡದೆ, ತಪ್ಪಿತಸ್ಥರನ್ನ ಹೊಣೆ ಮಾಡದೆ ಅಪಘಾತವನ್ನ ಯಾರೂ ತಪ್ಪಿಸೋಕೆ ಸಾಧ್ಯವಿಲ್ಲ ಅನ್ನೋದರ ಅರ್ಥ ಏನು? ವಿಧಿ ಇಚ್ಛೆ ಅನ್ನೋದನ್ನೆಲ್ಲ ಬಿಟ್ಟು ಈ ದುರಂತದ ಕೂಲಂಕುಷ ತನಿಖೆಯನ್ನ ಸರ್ಕಾರ ಮಾಡಬೇಕಿದೆ. ಈ ನಿರ್ಲಕ್ಷ್ಯಕ್ಕೆ ಕಾರಣರಾದವರನ್ನ ಜನರ ಸಾವಿಗೆ ಹೊಣೆ ಮಾಡಬೇಕಿದೆ. ವಿಧಿಲಿಖಿತ ಅಂತ ಅಂದುಬಿಡೋರು ಸರ್ಕಾರ ಮಾಡ್ಕೊಂಡು ಕೂರುವ ಅಗತ್ಯವಾದ್ರೂ ಏನಿದೆ? ಇಂಥದ್ದೊಂದು ದೊಡ್ಡ ದುರಂತ ನಡೆದಾಗ ಅದರ ಬಗ್ಗೆ ಕೂಲಂಕುಷ ತನಿಖೆ ನಡಿಬೇಕು. ಎಲ್ಲಿ, ಯಾರಿಂದ, ಹೇಗೆ, ಯಾವ ತಪ್ಪಾಗಿದೆ ಅನ್ನೋದು ಬಯಲಾಗಬೇಕು. ಹೊಣೆಗಾರಿಕೆ ನಿಗದಿ ಆಗ್ಬೇಕು. ಆಗ ಮಾತ್ರ ಇನ್ನೊಂದು ದುರಂತ ನಡೆಯದಂತೆ ತಡಿಬಹುದು. ಪ್ರಶ್ನೆಗಳನ್ನೆಲ್ಲ ಕೇಳದೆ ಕೇವಲ ಫೋಟೋ ವಿಡಿಯೋಗಳಿಗೆ ಸೀಮಿತವಾದ್ರೆ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.